సంతోషంగా ఊహించుకున్న జీవితం ఇప్పుడు కన్నీళ్లతో గడపాల్సి వస్తుంది. కారణం ఏదైనా, తప్పు ఎవరిదైనా అనుభవిస్తుంది మాత్రం నేను.
ನಮಸ್ಕಾರ ವೀಕ್ಷಕರೇ, ಶಿಲ್ಪಾ ಅವರ ಮನಸ್ಸಲ್ಲಿರೋ ನೋವನ್ನು, ಅಪಾರ ನೋವನ್ನು ರೀಲ್ಸ್ ಮುಖಾಂತರ ಅವರು ಹೊರ ಹಾಕಿರೋದು. ಈ ರೀಲ್ಸ್ನಲ್ಲಿ ಹೇಳಿರೋದಿಷ್ಟೇ, ಸಂತೋಷವಾಗಿರಬೇಕು ಅಂತ ಅಂದ್ಕೊಂಡ ಜೀವನ ಕಣ್ಣೀರಲ್ಲಿ ಕರಗಿ ಹೋಗ್ತಾ ಇದೆ. ಕಾರಣ ಏನಾದರೂ ಆಗಿರ್ಬೋದು, ಆದರೆ ಅನುಭವಿಸ್ತಾ ಇರೋದು ಮಾತ್ರ ನಾನು ಅಂತ ಹೇಳಿರೋದು. ತುಂಬ ಹ್ಯಾಪಿಯಾಗಿರಬೇಕು ಅಂತ ಪ್ರೀತಿಯಿಂದ ಚಂದ್ರಕಾಂತ್ ಜೊತೆ ಮದುವೆಯಾಗಿ ನನ್ನ ಜೀವನವನ್ನು ಶುರು ಮಾಡಿದೆ. ಆದರೆ ಎಲ್ಲ ಕಣ್ಣೀರಲ್ಲೇ ಕರಗಿ ಹೋಗ್ತಾ ಇದೆ, ಆದರೆ ಎಲ್ಲ ಅನುಭವಿಸ್ತಾ ಇರೋಳೇ ನಾನು ಅನ್ನೋದನ್ನ ಇದೇ ಶಿಲ್ಪ ಹಂಚ್ಕೊಂಡಿರೋದು. ನಾನು ಅದಕ್ಕೆ ಹೇಳಿದೆ, ಮೋಹದ ಸೆಳೆತಕ್ಕೆ ಕಾಮವನ್ನು ಗೆಲ್ಲಲಾಗದೆ ಅನ್ಯ ಸ್ತ್ರೀಯ ಮೋಹಕ್ಕೆ ಸಿಕ್ಕು ತಮ್ಮ ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡವರ ಉದಾಹರಣೆಗಳು ಬಹಳಷ್ಟು ಸಿಗುತ್ತೆ. ಪರಸ್ತ್ರೀಯ ಸಂಘ ಮಾನಭಂಗ ಅನ್ನೋ ಮಾತಿದೆ. ವಿಶ್ವಾಮಿತ್ರನನ್ನೇ ಮೇನಕೆ ತನ್ನ ಸೌಂದರ್ಯದಿಂದ ಮನಸ್ಸನ್ನು ಚಂಚಲ ಮಾಡಲಿಲ್ವೇ? ಇಲ್ಲೂ ಶಿಲ್ಪ ಕೂಡ ತನಗಾಗಿರೋ ಅನ್ಯಾಯದ ಬಗ್ಗೆ ರೀಲ್ಸ್ ಮುಖಾಂತರ ನೋವನ್ನು ತೋಡ್ಕೊಂಡಿರೋದು. ಯಾವುದೋ ಹೆಣ್ಣೊಂದು ತಾನಾಗಿಯೇ ಮಾತನಾಡಿಸಿದ್ರೆ ಮಾತನಾಡಲ್ಲ ಅನ್ನೋ ಗಂಡೇ ಇಲ್ಲ ಅಂತ ಪಿ ಲಂಕೇಶ್ ಅವರು ಒಂದು ಬರಹದ ಮುಖಾಂತರ ಹೇಳ್ತಾರೆ. ಹೆಣ್ಣಿನ ಸೆಳೆತ ಅಂಥದ್ದು. ಪವಿತ್ರ ಜಯರಾಮ್ ಮೇಲಿನ ಮೋಹ ಚಂದ್ರಕಾಂತ್ನಲ್ಲಿದ್ದಂತಹ ಕಾಮನೆಗಳನ್ನು ಮೀರಲಾಗದ ಪುರುಷನ ದೌರ್ಬಲ್ಯ ಅಂತಲೂ ಕೂಡ ನಾವು ವ್ಯಾಖ್ಯಾನ ಮಾಡ್ಬೋದು. ಪ್ರತಿನಿತ್ಯ ನರಕವನ್ನು ನೋಡ್ತಾ ಇರೋ ಶಿಲ್ಪ ಅವರ ನೋವಿನ ನುಡಿಗಳು ರೀಲ್ಸ್ ಮುಖಾಂತರ ಹೊರಬಂದಿರೋದು. ಇನ್ನೆರಡು ರೀಲ್ಸ್ಗಳಿದ್ದಾವೆ, ಅವನ್ನು ನೋಡ್ಕೊಂಬೋಣ, ಅಲ್ಲಿ ಏನು ಅವ್ರ ನೋವನ್ನು ತೋಡ್ಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ.
ఒకరిని మోసం చేసి బ్రతికే బ్రతుకు ఇప్పుడు మీకు సంతోషంగా ఉండొచ్చేమో, కానీ ఒకటి గుర్తు పెట్టుకోండి, కాలం ఎప్పుడు ఒకేలా ఉండదు. మోసం చేసిన వారు ఎప్పటికైనా అంతకంత అనుభవించక తప్పదు. పైవాడు అన్నీ చూస్తున్నాడు, జాగ్రత్త.
ಈ ರೀಲ್ಸ್ ಬಹುಶಃ ಚಂದ್ರಕಾಂತ್ ಹಾಗೂ ಪವಿತ್ರ ಜಯರಾಮ್ ಅವರ ಸಾವಿನ ಮುನ್ನ ತುಂಬ ನೋವಿನಲ್ಲಿದ್ದಾಗ ಆತನ ಕೊಡ್ತಾ ಇದ್ದಂಥ ಟಾರ್ಚರ್ ಸಮಯದಲ್ಲಿ, ಅಥವಾ pavithra jayaram video ಕಾಲ್ ಮಾಡಿ ಏನು ಮಾಡ್ತೀಯೋ ಮಾಡ್ಕೋ, ಏನು ಕಿತ್ಕೋತೀಯೋ ಕಿತ್ಕೋ ಅನ್ನೋ ಸಮಯದಲ್ಲಿ ಮಾಡಿದ್ದು ಅನಿಸುತ್ತೆ. ಬಹುಶಃ ಈ ರೀಲ್ಸ್ನಲ್ಲಿ ಹೇಳಿರೋದು, ನೀವು ಮೋಸ ಮಾಡಿ ಈ ಕ್ಷಣಕ್ಕೆ ಮಾತ್ರ ಚೆನ್ನಾಗಿರಬಹುದು, ಆದರೆ ದೇವರು ಮೇಲೆ ನೋಡ್ತಾ ಇರ್ತಾನೆ, ಅದನ್ನು ನೀವು ಈ ಜನ್ಮದಲ್ಲೇ ಅನುಭವಿಸ್ಬೇಕಾಗತ್ತೆ, ಈ ಪಾಪ ಪುಣ್ಯಗಳನ್ನು ಈ ಜನ್ಮದಲ್ಲೇ ಅನುಭವಿಸ್ಬೇಕಾಗತ್ತೆ ಅನ್ನೋ ರೀತಿಯಾಗಿ ಆ ರೀಲ್ಸ್ನಲ್ಲಿ ವ್ಯಕ್ತಪಡಿಸಿರೋದು ಶಿಲ್ಪಾ ಅವರು. ನಿಜಕ್ಕೂ ಬಹಳಷ್ಟು ಘಟನೆಗಳನ್ನು ಈಗಾಗಲೇ ನಾನು ಹಂಚ್ಕೊಂಡಿದ್ದೀನಿ. ಏನೆಲ್ಲ ಆಯಿತು ಪವಿತ್ರ ಜಯರಾಮ್ ಬಂದ ನಂತರ ಇವ್ರ ಕುಟುಂಬದಲ್ಲಿ ಏನಾಯಿತು ಅಂತ.
ಖುದ್ದಾಗಿ ಸ್ವಂತ ಮಕ್ಕಳಿಗೂ ಕೂಡ ಕೇರ್ ಮಾಡದೆ, ಸ್ವಂತ ಮಕ್ಕಳ ವಿಚಾರವಾಗಿಯೂ ಕೂಡ ಶಾಲೆಗಾಗಿರ್ಬೋದು ಅಥವಾ ಮನೆಯಲ್ಲಿ ತಿಂದ್ರ ಉಂಡ್ರ ಅನ್ನೋ ವಿಚಾರವನ್ನು ಕೂಡ ಗಮನಿಸದ ಚಂದ್ರಕಾಂತ್ ಪವಿತ್ರ ಜಯರಾಮ್ ಅವರ ಮಕ್ಕಳ ವಿಚಾರದಲ್ಲಿ ಶಾಲೆಗೆ ಹೋಗ್ತಿದ್ರು, ಅವರ ಅವ್ರನ್ನ ಕರ್ಕೊಂಡು ಟ್ರಿಪ್ ಹೊಡಿತಾ ಇದ್ರು, ಸುತ್ತಾಡ್ತಾ ಇದ್ರು, ಅವರ ಸಂತೋಷ ಕಷ್ಟ ದುಃಖಗಳನ್ನೆಲ್ಲವನ್ನೂ ಕೂಡ ವಿಚಾರಿಸ್ತಾ ಇದ್ರು. ಆದರೆ ಇದೇ ಶಿಲ್ಪಾಳ ಕುಟುಂಬಕ್ಕೆ ಒಂದು ಇಂಚು ಕೂಡ ಸಹಾಯವನ್ನು ಮಾಡೋದಾಗಿರ್ಬೋದು ಅಥವಾ ಕೇರ್ ಮಾಡೋದಾಗಿರ್ಬೋದು, ಗಮನ ಹರಿಸೋದಾಗಿರ್ಬೋದು ಮಾಡ್ತಾ ಇರಲಿಲ್ಲ. ಆ ನೋವಿನ ಸಂಕಷ್ಟದಲ್ಲೇ ತನ್ನ ಪತಿ ತನ್ನಿಂದ ದೂರ ಆಗ್ತಾ ಇರೋ ಎಲ್ಲದನ್ನು ನೋಡಿ ಈ ಒಂದು ರೀಲ್ಸ್ ಮಾಡಿದ್ದಾರೆ. ಅದಕ್ಕೆ ಅವರು ಪಾಪ ಪುಣ್ಯಗಳ ಫಲಗಳ ಬಗ್ಗೆ ಮಾತನಾಡ್ತಾ ಇದ್ದಿದ್ದು. ಆ ದೇವರು ನೋಡ್ತಾ ಇರ್ತಾನೆ, ನೀವೆಲ್ಲದನ್ನೂ ಕೂಡ ಅನುಭವಿಸ್ತಾ ಇದ್ದೀರಾ ಅಂತ. ದುರದೃಷ್ಟವಶಾತ್ ಅದೇ ನಡೆದೋಗ್ಬಿಡ್ತಲ್ಲ. ಅವರಿಬ್ಬರ ನಡುವಿನ ಪ್ರೀತಿ ವ್ಯವಹಾರಗಳು ಏನೇ ಇರಲಿ, ಒಂದು ಕುಟುಂಬ ಅನ್ನೋದು ಇತ್ತು. ಶಿಲ್ಪಾಳಿಗಾದಂಥ ಅನ್ಯಾಯ ದೊಡ್ಡದು. ಈಗಲೂ ಕೂಡ ಬಹಳಷ್ಟು ಜನ ಮರುಗ್ತಾ ಇರೋದೇ ಅದಕ್ಕೆ. ಈ ರೀಲ್ಸ್ ಅದಕ್ಕೆ ಎಷ್ಟು ಸಾಕ್ಷಿಯಾಗಿ ನಿಲ್ಲುತ್ತೆ ಅಂದರೆ ನೋಡಿ, ಅದೆಲ್ಲದೂ ಕೂಡ ಭವಿಷ್ಯವನ್ನು ಇವರು ಮನಗಂಡಿದ್ರು ಅನ್ಸುತ್ತೆ. ಹಾಗಾಗಿಯೇ ಈ ರೀತಿಯಾಗಿ ರೀಲ್ಸ್ಗಳನ್ನು ಮಾಡಿರೋದು. ನೀವು ಯಾರೇ ಆಗಿರಲಿ, ಇನ್ನೊಬ್ಬರಿಗೆ ಮೋಸ ಮಾಡಿದಾಗ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದಾಗ ಈ ಕ್ಷಣಕ್ಕೆ ಮಾತ್ರ ಕ್ಷಣಿಕ ಸುಖವಾಗಿ ನೀವು ಇರ್ಬೋದಷ್ಟೆ, ಈ ಗಳಿಗೆಗೆ ಮಾತ್ರ. ಆದರೆ ನೀವೆಲ್ಲ ಪಾಪ ಪುಣ್ಯಗಳನ್ನು, ಕರ್ಮದ ಫಲಾಫಲಗಳನ್ನು ಈ ಜನ್ಮದಲ್ಲೇ ಉಣ್ಬೇಕಾಗುತ್ತೆ ಅನ್ನೋದು ಇಲ್ಲಿ ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇರೋದು. ಆದ್ದರಿಂದಲೇ ಪವಿತ್ರ ಜಯರಾಮ್ ಮತ್ತು ಈ ಒಂದು ಚಂದ್ರಕಾಂತ್ ನಡುವಿನ ಪ್ರೀತಿ ಅಥವಾ ಪ್ರೇಮ ಯಾರು ಕೂಡ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ನಿಲ್ಲುತ್ತೆ. ಅವರ ಮಾತುಗಳಿಂದಲೇ ಅವರು ಅನುಭವಿಸ್ಬೇಕಾಗಿ ಬಂತಲ್ಲ ಅನ್ನೋದನ್ನ ನಾವಿಲ್ಲಿ ಚರ್ಚೆ ಮಾಡಬಹುದಷ್ಟೇ. ಆದರೆ ಅವರಿಬ್ಬರ ಪ್ರೀತಿ ಎಲ್ಲದನ್ನು ಮೀರಿದ್ದಿರಬಹುದು. ಆದರೆ ಇನ್ನೊಂದು ಕುಟುಂಬಕ್ಕಾದ ಅನ್ಯಾಯ ಯಾರೂ ಒಪ್ಪಿಕೊಳ್ಳಲು ಸಮ್ಮತವಾದದಲ್ಲ. ಇನ್ನೊಂದು ರೀಲ್ಸ್ ಇದೆ, ಆ ರೀಲ್ಸ್ನು ಕೂಡ ನೋಡ್ಕೊಂಡು ಬರೋಣ, ಅಲ್ಲಿ ಏನು ಮಾತನಾಡಿದ್ದಾರೆ ಅಂತ.
ఆత్మహత్య నీ సమస్యలన్నిటినీ దూరం చేస్తుంది అని అనుకుంటున్నారా? అది నీ వారి జీవితాల నుంచి సంతోషాన్ని శాశ్వతంగా దూరం చేస్తుంది. నువ్వే ప్రపంచంగా బ్రతికే వారి గురించి ఒక్కసారి ఆలోచించు. సమస్యలతో పోరాడు. ఆత్మహత్య వద్దు, బ్రతకడమే ముద్దు.
ಈ ವಿಡಿಯೋ ನೋಡಿದಾಗ ಡೆಫಿನೆಟಾಗಿ ಗೊತ್ತಾಗುತ್ತೆ ಏನು ಹೇಳ್ತಾ ಇದ್ದಾರೆ ಅಂತ. ಬಟ್ ಈ ವಿಡಿಯೋನ ಯಾವಾಗ ಮಾಡಿರೋದು ಅನ್ನೋದನ್ನ ಸ್ಪಷ್ಟವಾಗಿಯೂ ಕೂಡ ಹೇಳ್ಬೋದು. ಶಿಲ್ಪಾ ಅವರು ಹೇಳ್ತಾ ಇರೋದು ಈ ರೀಲ್ಸ್ನಲ್ಲಿ, ಆತ್ಮಹತ್ಯೆಯಿಂದ ನಿನಗೆಲ್ಲ ಸಮಸ್ಯೆ ದೂರ ಆಗ್ಬಿಡುತ್ತೆ ಅಂತ ಅನ್ಕೋಬೇಡ, ನೀನು ಅಂದ್ಕೊಂಡಿರೋದು ಅದು ಶುದ್ಧ ಸುಳ್ಳು, ನಿನ್ನ ಜೀವಮಾನದ ಎಲ್ಲ ಸಂತೋಷನ ಕಿತ್ಕೊಂಡು ಬಿಡುತ್ತೆ ಅದು.
ನೀನು ಈ ಪ್ರಪಂಚದ ಮುಂದೆ ಚೆನ್ನಾಗಿ ಬದುಕಬೇಕು, ಚೆನ್ನಾಗಿ ಬದುಕಿ ತೋರಿಸು, ಒಂದು ಕ್ಷಣ ಆಲೋಚನೆ ಮಾಡು, ಆತ್ಮಹತ್ಯೆ ಬೇಡ, ಬದುಕು ಮುದ್ದು ಅಂತ. ಅವರು ಪ್ರೀತಿಯಿಂದ ಶಿಲ್ಪ ಅವರು ಮುದ್ದು ಅಂತ ಕರೀತಾ ಇದ್ರು ಅನ್ಸುತ್ತೆ ಚಂದ್ರಕಾಂತ್ ಅವರಿಗೆ. ಹಾಗಾಗಿ ಈ ರೀತಿ ಹೇಳ್ಕೊಂಡಿರೋದು. ಎಷ್ಟು ಸ್ಪಷ್ಟವಾಗಿ ಸುಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ಯಾವಾಗ ಈ ಪವಿತ್ರ ಜಯರಾಮ್ ಅವರು ಹೃದಯಾಘಾತದಿಂದ ಕಾರ್ ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದಾರಲ್ಲ, ಅದಾದ ನಂತರ ಇನ್ಸ್ಟಾಗ್ರಾಮ್ನಲ್ಲೇ ಬರೆದುಕೊಂಡಿದ್ರು, ನಾನು ನೀನಿರೋ ಜಾಗಕ್ಕೆ ಬಂದು ಬಿಡ್ತೀನಿ ಅಂತ ಚಂದ್ರಕಾಂತ್ ಅವರು. ಅದಾದ ಮೇಲೆ ಮಾಡಿರೋ ವಿಡಿಯೋ ಇದು. ಶಿಲ್ಪ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಎಲ್ಲ ಈ ನೋವುಗಳನ್ನು ಈ ಹಿಂಸೆಗಳನ್ನು ಮರೆತು ಹೊಸ ಬದುಕನ್ನು ಚಂದ್ರಕಾಂತ್ ಜೊತೆ ನಡೆಸಬೇಕು ಅಂತ ಸಿದ್ಧರಿದ್ರು ಅನಿಸುತ್ತೆ. ಹಾಗಾಗಿಯೇ ಈ ವಿಡಿಯೋವನ್ನು ಮಾಡಿರೋದು. ಇದು ಗೊತ್ತಾಗಲಿ ಅಟ್ಲೀಸ್ಟ್ ಈಗಲಾದರೂ ಚಂದ್ರಕಾಂತ್ಗೆ, ಸಾವಿನ ನಿರ್ಧಾರವನ್ನು ತೆಗೆದುಕೊಳ್ಬೇಡ, ಈ ಪ್ರಪಂಚದ ಮುಂದೆ ಮತ್ತೊಮ್ಮೆ ನಾವಿಬ್ಬರು ಚೆನ್ನಾಗಿ ಅನ್ಯೋನ್ಯವಾಗಿ ಬದುಕಿ ತೋರಿಸೋಣ, ಪ್ರೂವ್ ಮಾಡಿ ತೋರಿಸೋಣ ಅನ್ನೋ ವಿಷಯವಾಗಿಯೇ ಇಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ. ಬಟ್ ಇದ್ಯಾವುದು ಆತನಿಗೆ ಅರಿವಿಗೆ ಬರಲಿಲ್ಲ ಅನಿಸುತ್ತೆ. ನಾನು ಈ ಮುಂಚೆಯೂ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೆ, ಮಕ್ಕಳ ಮುಂದೆಯೇ ಪವಿತ್ರ ಜಯರಾಮ್ ಮತ್ತು ಚಂದ್ರಕಾಂತ್ ಅವರು ಶಿಲ್ಪಾ ಮಕ್ಕಳ ಮುಂದೆ ಬೆಡ್ರೂಮ್ ಸೇರಿಕೊಳ್ತಾರೆ ಅಂದರೆ ಆ ಮಕ್ಕಳಿಗೂ ಕೂಡ ನಾವು ಯಾವ ಸಂದೇಶವನ್ನು ಕೊಡ್ತೀವಿ ಅಂತ. ನೀವು ಈ ರೀತಿಯಾದಂಥ ಅಕ್ರಮ ಸಂಬಂಧ ಅಥವಾ ಇನ್ನೊಬ್ಬ ಹೆಣ್ಣಿನ ಜೊತೆಗೆ ಸಂಬಂಧಗಳನ್ನು ಶುರು ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ಸಂಪೂರ್ಣವಾಗಿ ಇದಕ್ಕೊಂದು ಅಂತ್ಯವನ್ನು ಹಾಡಿ ನೀವು ಶುರು ಮಾಡಬೇಕಾಗತ್ತೆ. ಹೊಸದೊಂದು ಪ್ರೀತಿ ಪ್ರೇಮ ಶುರು ಮಾಡೋದಕ್ಕಿಂತ ಮುಂಚೆ ಮೊದಲ ಪತ್ನಿಗೆ ನಾನು ಯಾವ ರೀತಿಯಾದಂಥ ಅನ್ಯಾಯವನ್ನು ಎಸಗ್ತಾ ಇದ್ದೀನಿ ಅಂತ ಅರೆಕ್ಷಣ ಯೋಚನೆ ಮಾಡಬೇಕಾಗತ್ತೆ. ಮುದ್ದಿನ ಮಕ್ಕಳು ಎಲ್ಲ ವಿಶ್ವಾಸಗಳನ್ನು ಎಲ್ಲ ಆಶ್ವಾಸನೆಗಳನ್ನು ಕೊಟ್ಟು ಹೊಸ ಬದುಕನ್ನು ಶುರು ಮಾಡಿ ಅರೆಕ್ಷಣ ಯಾವುದೋ ಒಂದು ಹೊಸ ಹೆಣ್ಣಿನ ಹಿಂದೆ ಮೋಹಕ್ಕೆ ಸೆಳೆತಕ್ಕೆ ಬಿದ್ದು ಒಂದು ಸಂಸಾರವನ್ನೇ ನುಚ್ಚು ನೂರು ಮಾಡಿಬಿಡ್ತೀರಾ, ಅವರ ಕನಸುಗಳನ್ನು ಎಲ್ಲವ ಗೋಪುರಗಳನ್ನು ಮುರಿದು ಬೀಳುವಂತೆ ಮಾಡಿಬಿಡ್ತೀರಾ ಅಂದರೆ ಅದು ದೊಡ್ಡ ಪಾಪದ ಕೃತ್ಯ ಅಂತ ನಾನು ಭಾವಿಸ್ತೀನಿ. ಹಾಗಾಗಿಯೇ ಇಲ್ಲಿ ಶಿಲ್ಪ ಈ ಮೂರು ವಿಡಿಯೋಗಳಲ್ಲೂ ತಮ್ಮ ನೋವುಗಳನ್ನು ಹೊರ ಹಾಕಿರೋದು. ಆದರೆ ಈಗ ಯಾವುದೂ ಕೂಡ ಕೈ ಮೀರಿ ಹೋಗಿದೆ. ಪ್ರೀತಿಯ ಗಂಡ ಸದ್ಯ ಈಗ ಇಲ್ಲ, ಆತನು ಕೂಡ ಇಹಲೋಕ ತ್ಯಜಿಸಿರೋದು, ಆತ ನಂಬಿ ಹೋದ ಹೆಣ್ಣು ಕೂಡ ಈಗಿಲ್ಲ, ಎರಡೂ ಕುಟುಂಬಗಳು ಬರಿದಾಗಿವೆ. ಯಾರೇ ಆಗಲಿ ಈ ರೀತಿಯ ನಿರ್ಧಾರಗಳನ್ನು ಮಾಡುವ ಮುನ್ನ ಸ್ಪಷ್ಟವಾಗಿ ನಿಮ್ಮ ಬದುಕಿನ ಚಿತ್ರವನ್ನು, ಭವಿಷ್ಯವನ್ನು ನೆನೆದು ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ, ಅಡ್ಡದಾರಿಯನ್ನು ತುಳಿಯಬೇಡಿ ಅನ್ನೋದಷ್ಟೇ ಸಲಹೆ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.
సంతోషంగా ఊహించుకున్న జీవితం ఇప్పుడు కన్నీళ్లతో గడపాల్సి వస్తుంది. కారణం ఏదైనా, తప్పు ఎవరిదైనా అనుభవిస్తుంది మాత్రం ఒకరిని మోసం చేసి బ్రతికే బ్రతుకు ఇప్పుడు మీకు సంతోషంగా ఉండొచ్చేమో, కానీ ఒకటి గుర్తు పెట్టుకోండి, కాలం ఎప్పుడు ఒకేలా ఉండదు. మోసం చేసిన వారు ఎప్పటికైనా అంతకంత అనుభవించక తప్పదు. పైవాడు అన్నీ చూస్తున్నాడు, జాగ్రత్త. ఆత్మహత్య నీ సమస్యలన్నిటినీ దూరం చేస్తుంది అని అనుకుంటున్నారా? అది నీ వారి జీవితాల నుంచి సంతోషాన్ని శాశ్వతంగా దూరం చేస్తుంది. నువ్వే ప్రపంచంగా బ్రతికే వారి గురించి ఒక్కసారి ఆలోచించు. సమస్యలతో పోరాడు. ఆత్మహత్య వద్దు, బ్రతకడమే ముద్దు.